ರಾಜ್ಯದಲ್ಲಿ ಕೋವಿಡ್ ಮಹಾಮಾರಿ ಆತಂಕ. ಬೆಂಗಳೂರಲ್ಲಿ 3 ಮಕ್ಕಳಲ್ಲಿ ಕೊರೋನಾ ವೈರಸ್. ನಾಳೆಯಿಂದ ರಾಜ್ಯದಲ್ಲಿ ಕೋವಿಡ್ ಟೆಸ್ಟ್ ಆರಂಭ. ಸಂಕ್ರಾಂತಿಯವರೆಗೂ ರಾಜ್ಯ ಸರ್ಕಾರಕ್ಕೆ ಅಪಾಯವಿಲ್ಲ. ಆದರೆ ಲೋಕಕ್ಕೆ 5 ವರ್ಷ ವಾಯು ಜಲ ಗಂಡಾಂತರ. ಕೋವಿಡ್ ಬಗ್ಗೆ ಕೋಡಿಶ್ರೀ ಸ್ಫೋಟಕ ಭವಿಷ್ಯ. ಕರ್ನಾಟಕ ಸಿಇಟಿ ಫಲಿತಾಂಶ ಪ್ರಕಟ. ಫಲಿತಾಂಶ ಘೋಷಿಸಿದ ಉನ್ನತ ಶಿಕ್ಷಣ ಸಚಿವ MC Sudhakar. Bhavesh Jayanti topper, Satvik second rank. ಭಾರತದ ಗಡಿ ಪ್ರದೇಶಗಳಲ್ಲಿ ಪಾಕ್ ಗುಂಡಿನ ದಾಳಿ. ಪೂಂಚ್ಗೆ ಹಾನಿಯೊಳಗಾದ ಪ್ರದೇಶಕ್ಕೆ ರಾಹುಲ್ ಭೇಟಿ. ಸಂತ್ರಸ್ತರಿಗೆ ಸಾಂತ್ವನ ಹೇಳಿದ ವಿಪಕ್ಷ ನಾಯಕ ರಾಘ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಭಾರಿ ಮಳೆ ಸಾಧ್ಯತೆ. ಹವಾಮಾನ ಇಲಾಖೆಯಿಂದ ಮಳೆ ಮುನ್ಸೂಚನೆ. ಕರುನಾಡಿನ ಕರಾವಳಿಯ 3 ಜಿಲ್ಲೆಗೆ ರೆಡ್ ಅಲರ್ಟ್.